ಶ್ರೀ ಪ್ರಸನ್ನ ಪಂಪಾ ವಿರೂಪಾಕ್ಷೇಶ್ವರ ಸ್ವಾಮಿಯ ಮಹಾರಥೋತ್ಸವ ಹಾಗೂ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ರಾಘವೇಂದ್ರ ಶೆಟ್ಟಿ, ಗಂಗಾವತಿ. ಐತಿಹಾಸಿಕ ಹಿನ್ನೆಲೆ ಹೊಂದಿರುವ ವಿಜಯನಗರ ಸಾಮ್ರಾಜ್ಯ ಹಾಗೂ ಆನೆಗುಂದಿ ಸಂಸ್ಥಾನದ ಎರಡನೆಯ ಪ್ರೌಢದೇವರಾಯ ಕಾಲದಲ್ಲಿ ನಿರ್ಮಾಣಗೊಂಡಿರುವ ಹಿರೇಜಂತಕಲ್ ಶ್ರೀ ಪ್ರಸನ್ನ ಪಂಪಾ ವಿರೂಪಾಕ್ಷೇಶ್ವರ ಮಹಾರಥೋತ್ಸವ ದಿನಾಂಕ 25-1-2026ರಂದು ರವಿವಾರದಂದು ಜರುಗಲಿದ್ದು, ಸಕಲ ಭಕ್ತಾದಿಗಳು ಭಾಗವಹಿಸುವುದರ ಮೂಲಕ ಶ್ರೀ ವಿರೂಪಾಕ್ಷೇಶ್ವರ ಸ್ವಾಮಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ದೇವಸ್ಥಾನ ಸಮಿತಿಯ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಉಸ್ತುವಾರಿ ವಹಿಸಿಕೊಂಡಿರುವ ನಗರಸಭೆಯ ಮಾಜಿ ಅಧ್ಯಕ್ಷ ರಾಘವೇಂದ್ರ ಶೆಟ್ಟಿ ಹೇಳಿದರು. ದೇವಸ್ಥಾನದ ದಾಸೋಹ ಕೇಂದ್ರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಬೆಳಗ್ಗೆ ಮಡಿತೇರು, ಸಂಜೆ 5 ಗಂಟೆಗೆ ಮಹಾರಥೋತ್ಸವ ಜರುಗಲಿದ್ದು, ಜಾತ್ರೆಗೆ ಆಗಮಿಸುವ ಭಕ್ತಾದಿಗಳಿಗೆ ಮಾಜಿ ಸಂಸದ HG Ramulu GRS sweet ಹಾಗೂ ಗಾಣಿಗ ಸಮಾಜ ಬಾಂಧವರಿಂದ ಅನ್ನಸಂತರ್ಪಣೆ ಜರುಗಲಿದ್ದು, 3 ದಿನಗಳ ಕಾಲ ಸಂಜೆ 7 ಗಂಟೆಯಿಂದ ಪ್ರತಿ ಕಾಮಿಡಿ ಕಿಲಾಡಿಗಳು, ಕರ್ನಾಟಕ ಗಾನಕೋಗಿಲೆ, ಮಜಾ ಭಾರತ ತಂಡ ಸೇರಿದಂತೆ ನಾಡಿನ ಹಾಗೂ ಸ್ಥಳೀಯ ಕಲಾವಿದರಿಂದ ಹಲವು ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತಿದೆ ಎಂದು ಹೇಳಿದರು. ಇನ್ನೋರ್ವ ಮುಖಂಡ ಪರಮೇಶ್ ಈಡಿಗ ಮಾತನಾಡಿ, ರವಿವಾರದಂದು ಬೆಳಗ್ಗೆ ಶ್ರೀ ವಿರೂಪಾಕ್ಷೇಶ್ವರ ಸೇರಿದಂತೆ ಪರಿವಾರ ದೇವರುಗಳಿಗೆ ಜಲಾಭಿಷೇಕ, ಪಂಚಾಮೃತಾಭಿಷೇಕ, ಅಷ್ಟವಧಾನ ಸೇವೆ, ಹೂವಿನ ಅಲಂಕಾರ ಮತ್ತಿತರ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ಜರುಗಲಿದ್ದು, 3 ದಿನಗಳ ಕಾಲ ಸಾಂಸ್ಕೃತಿಕ ವೈಭವದ ಅಡಿಯಲ್ಲಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಹಿರಿಯ ಜಂತಕಲ್ ಗ್ರಾಮದ ಮುಖಂಡರಾದ ಅಮಾತಪ್ಪ ಗಂಜಿಪೇಟೆ, ವಿಶ್ವನಾಥ್, ಬಸವರಾಜ್ ಕೋರಿ, ಬಸವರಾಜ್ ಅಂಗಡಿ, ನಾಗರಾಜ್, ಶ್ರೀದೇವಿ ಉಪಸ್ಥಿತರಿದ್ದರು.
ಪ್ರೌಢದೇವರಾಯನ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಪ್ರಸನ್ನ ಪಂಪಾ ವಿರೂಪಾಕ್ಷೇಶ್ವರ ಜಾತ್ರಾ ಮಹೋತ್ಸವ ನಾಳೆ ದಿನಾಂಕ 25-1-2026ರಂದು ಜರುಗ್ತಾ ಇದೆ. ಬೆಳಿಗ್ಗೆ 12 ಗಂಟೆಗೆ ಮಡಿತೇರು ಮತ್ತು ಸಂಜೆ 5 ಗಂಟೆಗೆ ಮಹಾರಥೋತ್ಸವ ಜರುಗ್ತಾ ಇದೆ. ಅದರ ಅಂಗವಾಗಿ ಶ್ರೀ HG Ramulu ಮಾಜಿ ಸಂಸದರು ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಹಾಗೆಯೇ ದಿನಾಂಕ 26/1/2026ರಂದು JRS group ವತಿಯಿಂದ ಪ್ರಸಾದ ಸೇವೆ ವ್ಯವಸ್ಥೆ ಇರ್ತದೆ. ಹಾಗೆಯೇ 27ನೇ ತಾರೀಕಿನ ದಿವಸ ಗಾಣಿಗೇರ ಸಮಾಜ ಹಿರೇಜಂತಕಲ್ಲಿನ ಪ್ರಮುಖರಿಂದ ಸಮಾಜದ ವತಿಯಿಂದ ಅನ್ನ ಪ್ರಸಾದ ವ್ಯವಸ್ಥೆಯನ್ನು ಏರ್ಪಡಿಸಿದ್ದೇವೆ. ಹಾಗೆಯೇ ದಿನಾಂಕ 26/1/2026ರಂದು ಕಾಮಿಡಿ ಕಿಲಾಡಿಯ ಪ್ರಖ್ಯಾತಿಯನ್ನು ಪಡೆದಿರತಕ್ಕಂಥ ಅಪ್ಪಣ್ಣ ಹಾಗೂ ವಾಣಿಯವರು ಹಾಗೂ ಮಜಾ ಭಾರತ್ ತಂಡದಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ವಿಶೇಷವಾಗಿ ಮಜಾ ಭಾರತ ತಂಡದ ರಾಗಿಣಿ ಅಂದರೆ ರಾಘು ಅವರು ವಿಶೇಷ ಪಾತ್ರದಲ್ಲಿ ಅವತ್ತಿನ ದಿನ ತಮ್ಮೆಲ್ಲರನ್ನ ನಗಿಸಲು ಬರ್ತಾ ಇದ್ದಾರೆ. ಹಾಗೆಯೇ 27ನೇ ತಾರೀಕಿನ ದಿವಸ ಕನ್ನಡ ಕೋಗಿಲೆಯ ಪ್ರಖ್ಯಾತ ಗಾಯಕರಾಗಿರ್ತಕ್ಕಂಥ ಕಾಸಿಂ ಅಲಿಯವರು ಹಾಗೂ ಅವರ ತಂಡ ಭಾಗವಹಿಸ್ತಾ ಇದೆ. ಹಾಗೆಯೇ ಸರಿಗಮಪ ಕಾರ್ಯಕ್ರಮವನ್ನು ದೂರದರ್ಶನದಲ್ಲಿ ನೀಡಿರ್ತಕ್ಕಂಥ ಕಲಾವಿದರುಗಳು ಸಹಿತ ಆ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಹಾಗೆಯೇ 28/1/2026ರಂದು ಧಾತ್ರಿ ತಂಡ ಅವರು ಎರಡು ಹಾಸ್ಯ ಪ್ರಧಾನವಾಗಿರ್ತಕ್ಕಂಥ ಕಿರು ನಾಟಕಗಳನ್ನು ನಡೆಸಿಕೊಡ್ತಾ ಇದ್ದಾರೆ. ಹಾಗೆಯೇ ಹುಬ್ಬಳ್ಳಿಯ ಜಾನಪದ ಕಲಾವಿದರು ಸಹಿತ 28ನೇ ತಾರೀಕಿನ ದಿವಸ ತಮ್ಮ ಕಲೆಯನ್ನು ತೋರ್ಪಡಿಸಲು ಗಂಗಾವತಿ ನಗರದ ಹಿರೇಜಂತಕಲ್ ಗ್ರಾಮಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಪಂಪಾ ವಿರೂಪಾಕ್ಷೇಶ್ವರರ ಸಕಲ ಸದ್ಭಕ್ತರು ಹಾಗೂ ಏನು ಕಲಾ ಅಭಿಮಾನಿಗಳು ಸಹಿತ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರ ಮುಖಾಂತರ ಪಂಪಾ ವಿರೂಪಾಕ್ಷೇಶ್ವರನ ಕೃಪೆಗೆ ಪಾತ್ರ ಆಗಬೇಕಾಗಿ ಕೇಳ್ಕೊಳ್ತಾರೆ.
ಪ್ರಸನ್ನ ಪಂಪ ವಿರೂಪಾಕ್ಷೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಈ ಒಂದು ಪಂಪ ವಿರೂಪಾಕ್ಷೇಶ್ವರ ಯುವ ವೇದಿಕೆ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಜೊತೆಗೆ ನಿನ್ನೆ ದಿನ ಮುತ್ತಿನ ಪಲ್ಲಕ್ಕಿ ಉತ್ಸವ ಮಾಡಿದ್ವಿ. ಜೊತೆಗೆ ಇವತ್ತು ನಾಳೆ 25ನೇ ತಾರೀಕಿರಂದು ಬೆಳಗ್ಗೆ ಬ್ರಹ್ಮ ರಥೋತ್ಸವ 12 ಗಂಟೆಗೆ ಮಡಿತೇರಂತೀವಿ ಮತ್ತು 5 ಗಂಟೆಗೆ ಮಹಾರಥೋತ್ಸವ ಜರುಗ್ತಾ ಇದೆ. ಅದಾದ ನಂತರ 26ನೇ ತಾರೀಕು ಸಾಯಂಕಾಲ 6 ಗಂಟೆಗೆ ಹಲವಾರು ಕಾಮಿಡಿ ಕಿಲಾಡಿ ಹಾಗೂ ಈ ಮಜಾ ಭಾರತ ಹಾಗೂ ಗಾನ ಕೋಗಿಲೆ, ಕನ್ನಡದ ಗಾನ ಕೋಗಿಲೆ ಅನ್ನೋ ಒಂದು ಇಂಥ ಒಂದು ತಂಡದ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಇನ್ನೊಂದು ವಿಷಯ ಹೇಳ್ಬೇಕಂತಂದರೆ 25ನೇ ತಾರೀಕು ಜಾತ್ರಾ ಮಹೋತ್ಸವದ ಅಂಗವಾಗಿ ಸನ್ಮಾನ್ಯ HG Ramulu ಕುಟುಂಬದವರು, ಅಂದರೆ ಮಾಜಿ ಸಂಸದರು ಮತ್ತು ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ HR ಶ್ರೀನಾಥಣ್ಣಗಳು ಕೂಡ, ಇವರೆಲ್ಲ ಕುಟುಂಬ ಸಮೇತ ನಾಳೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದಾದ ನಂತರ 26ರಂದು GRS sweets company ವತಿಯಿಂದ ಅವರು ಎಲ್ಲ ಹುಡುಗರ ತಂಡದ ವತಿಯಿಂದ ಅವತ್ತಿನ ದಿನ 26ನೇ ತಾರೀಕರಂದು ಮಹಾ ಅನ್ನದಾಸೋಹ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ. ಜೊತೆಗೆ 27ನೇ ತಾರೀಕರಂದು ಗಾಣಿಗೆ ಸಮಾಜದ ಮುಖಂಡರಿಂದ, ಗಾಣಿಗ ಸಮಾಜದಿಂದ ಅವತ್ತಿನ ದಿನ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಹಮ್ಮಿಕೊಂಡಿರ್ತಾರೆ. ಇದು ದಾಸೋಹ ಸಮಿತಿದು ಆಯಿತು ವ್ಯವಸ್ಥೆ. ಜೊತೆಗೆ ಅದಾದ ನಂತರ ಈ ಒಂದು 3 ದಿನಗಳ ಏನು ಹಿರೇಜಂತಕಲ್ ಉತ್ಸವ ಅಂತ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇದರಲ್ಲಿ ಕಾಮಿಡಿ ಕಿಲಾಡಿಯ ಅಪ್ಪಣ್ಣ ಮತ್ತು ವಾಣಿ ಅವರ ತಂಡದ ವತಿಯಿಂದ 2 ದಿನಗಳ ಕಾರ್ಯಕ್ರಮ ಅವ್ರದ್ದು ನಡೀತಿದೆ. ಅದರ ನಂತರ ಮಂಜು ಸಿರಿಗೇರಿ ಅಂತೇಳಿ ಇಲ್ಲಿ ನಮ್ಮ ಸಿರಿಗುಂಪದವರು, ಸಿರಿಗೇರಿ ಅವರು ಅವ್ರದ್ದೇ ಆದಂಥ ಒಂದು ಸಂಸಾರದಲ್ಲಿ ಸನ್ನಿತಾಪ ಮತ್ತು ಹಾಸ್ಯ ನಾಟಕಗಳನ್ನ ಭಾಳ ಅಚ್ಚುಕಟ್ಟಾಗಿ ಅವರು ಕೂಡ ಮಾಡ್ತಾಯಿದ್ದಾರೆ. ಅದಾದ ನಂತರ ಇನ್ನು ಧಾರವಾಡ ತಂಡದ ಒಂದು ಹಾಸ್ಯ ತಂಡದವರಿಂದ ಅವ್ರದ್ದು ಕೂಡ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಎಲ್ಲ ಕಾರ್ಯಕ್ರಮದಲ್ಲಿ ನೋಡಿದೀವಿ. ಅವರು ಕೂಡ ಭಾಳ ಹಾಸ್ಯಮಯವಾಗಿ ಕಾರ್ಯಕ್ರಮ ಮಾಡ್ತಿದ್ದಾರೆ. ಇವೆಲ್ಲ ಕಾರ್ಯಕ್ರಮಕ್ಕೆ ಗಂಗಾವತಿ ಮತ್ತು ಸುತ್ತಮುತ್ತಲಿನ ಎಲ್ಲ ಜನತೆಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಕೇಳ್ಕೊತೀನಿ.